ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಯಾರ ಹತ್ರ ರೇಷನ್ ಕಾರ್ಡ್ ಇದೆ ಅಲ್ಲ, ನಿಮಗೆ ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಇದೇ ತಿಂಗಳು ಜೂನ್ 30ನೇ ತಾರೀಕೊಳಗ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಅದ್ರ ಮುಂಚಿತವಾಗಿ ಈ ಒಂದು ಕೆಲಸ ಮಾಡಿದ್ರೆ ಸುಮಾರು 10,000 ಅಥವಾ ನಿಮ್ಮ ಒಂದು ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಈಗಾಗಲೇ ತುಂಬಾ ಸಲ ಹೇಳಿದ್ದಾರೆ ರಾಜ್ಯ ಸರ್ಕಾರದಿಂದ, ಆದ್ರೆ ಜನ ಕೇಳ್ತಾ ಇಲ್ಲ. ಯಾಕೆ ಈ ರೀತಿಯಾಗಿ ರೂಲ್ಸ್ ಅನ್ನ ತಗೊಂಡ್ಬಂದಿದ್ದಾರೆ ಅಂದ್ರೆ, ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು ಎಲ್ಲ ಒಂದು ರೂಲ್ಸ್ ಗಳಿಗೆ ಸಂಬಂಧಪಟ್ಟಂತೆ ಪಾಲನೆ ಮಾಡದೆ ರೇಷನ್ ಕಾರ್ಡ್ ಅನ್ನ ಹಾಗೆ ಪಡ್ಕೊಂಡಿದ್ದಾರೆ. BPL ration card, Antyodaya ration card, ಪ್ರತಿಯೊಂದು ರೇಷನ್ ಕಾರ್ಡ್ ಅನ್ನ ಹಾಗೆ ಪಡ್ಕೊಂಡಿದ್ದಾರೆ. ಅದೆಲ್ಲ ತಯಾರು ಮಾಡ್ಕೊಂಡು ರಾಜ್ಯ ಸರ್ಕಾರದಿಂದ ವೆರಿಫಿಕೇಶನ್ ಮಾಡ್ತಿದ್ದಾರೆ. ಆ ಒಂದು ವೆರಿಫಿಕೇಶನ್ ಮಾಡ್ಬೇಕಾದ್ರೆ ಈ ರೀತಿಯಾಗಿ ಜೂನ್ 30ನೇ ತಾರೀಕಿಗಾಗಿ ಈ ಒಂದು ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ಜುಲೈ 1ನೇ ತಾರೀಕಿನಿಂದ ಎಲ್ಲ ಒಂದು ರೇಷನ್ ಕಾರ್ಡ್ಗೆ ವೆರಿಫಿಕೇಶನ್ ಮಾಡಿ ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತಾರೆ. ಕಡ್ಡಾಯವಾಗಿ ಈ ಒಂದು ಕೆಲಸ ಮಾಡ್ಕೊಳ್ಳಿ. 2025ರಲ್ಲಿ ಈ ಒಂದು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಯಾಕಂದ್ರೆ ಮೊದಲಿಗೆ ತಿಳಿಸ್ಕೊಟ್ಟಿದ್ರು, ಈಗಾಗಲೇ ಸುಮಾರು 4 ಲಕ್ಷ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದ. ಆ ಒಂದು ಪಟ್ಟಿ ಕೂಡ ರಿಲೀಸ್ ಮಾಡಿದ್ದಾರೆ. ಈಗಾಗಲೇ ನಿಮ್ಗೆ ಗೊತ್ತಿರಬಹುದು, ಅನರ್ಹ ರೇಷನ್ ಕಾರ್ಡ್ ಫಲಾನುಭವಿಗೆ ಸಂಬಂಧಪಟ್ಟಂತೆ ಈ ಒಂದು ರೇಷನ್ ಅನ್ನು ತಗೋತಾ ಇದ್ರು, ಅವರೆಲ್ಲ ಒಂದು ರೇಷನ್ ಕಾರ್ಡ್ ಅನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಆದಷ್ಟು ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಬಾರ್ದು ಅಂದ್ರೆ ದಯವಿಟ್ಟು ಈ ಒಂದು ಕೆಲಸ ಮಾಡ್ಕೊಳ್ಳಿ. ಮತ್ತು ಅನ್ನಭಾಗ್ಯ ಯೋಜನೆ ಉಳಿದಂತ ಹಣ ಇದೆಲ್ಲ ಪೆಂಡಿಂಗ್ ಹಣ, ಆ ಒಂದು ಹಣ ಯಾವಾಗ ರಿಲೀಸ್ ಮಾಡ್ತಾರೆ? ಜನವರಿ, ಫೆಬ್ರವರಿ, ಮಾರ್ಚ್ ಈ ರೀತಿಯಾಗಿ ಇದಾವಲ್ಲ, ಸುಮಾರು 3 ತಿಂಗಳ ಹಣ ಬರ್ಬೇಕು ನಿಮಗೆ. ಅದು ಯಾವಾಗ ರಿಲೀಸ್ ಆಗುತ್ತೆ ಪೆಂಡಿಂಗು, ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಕೊನೆತನಕ ನೋಡಿ. ಮತ್ತು ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಕಾಣಿಸ್ತಾ ಇರಬಹುದು, ಪಡಿತರದಾರರಿಗೆ eKYC ಪೂರ್ಣಗೊಳಿಸಲು 30ನೇ ತಾರೀಕು ಕೊನೆಯ ದಿನಾಂಕ ಆಗಿರತ್ತೆ. ಆಗಲೇ ತಿಳಿಸ್ಕೊಟ್ಟಿರುವಂತೆ 30ನೇ ತಾರೀಕು eKYC ಆದ ಮೇಲೆ ಯಾರಿಗೆ ಎಷ್ಟೆಷ್ಟು ಹಣ ಹಾಕ್ಬೇಕಂತೇಳಿ ರಾಜ್ಯ ಸರ್ಕಾರ ಡಿಸೈಡ್ ಮಾಡತ್ತೆ. ಉದಾಹರಣೆಗೆ ಈಗ ಒಬ್ಬರಿಗೆ ಎಲ್ಲರದು eKYC ಆಗಿತ್ತು ಅಂತ ತಿಳ್ಕೊಳ್ಳಿ, ಅವರಿಗೆ ಮಾತ್ರ ರಿಲೀಸ್ ಮಾಡತ್ತೆ. ಅದ್ರ ಬಳಿಕ ಈಗ ಯಾರದು eKYC ಆಗಿಲ್ಲಲ್ಲ, ಅವರಿಗೆ ಹಣ ಬರಲ್ಲ. ಈಗ ಗೃಹಲಕ್ಷ್ಮಿ ಯೋಜನೆ ಇದರ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿಲ್ಲ. ಆದ್ರೆ ಅನ್ನಭಾಗ್ಯ ಯೋಜನೆ ಪೆಂಡಿಂಗ್ 3 ತಿಂಗಳ ಹಣ ಇದೆಯಲ್ಲ, ಕೆಲವರಿಗೆ 580 ರೂಪಾಯಿ, ಕೆಲವರಿಗೆ 640 ರೂಪಾಯಿ, 680 ರೂಪಾಯಿ, 1050 ರೂಪಾಯಿ, ಈ ರೀತಿಯಾಗಿ 850 ರೂಪಾಯಿ ಬರ್ತಾ ಇತ್ತಲ್ಲ, ಅದನ್ನ ಕ್ಯಾನ್ಸಲ್ ಮಾಡಿ eKYC ಆದವರಿಗೆ ಮಾತ್ರ ಹಣವನ್ನ ತಲುಪಿಸ್ತಿದ್ದಾರೆ. 3 ತಿಂಗಳು ಹಣವನ್ನ ತಲುಪಿಸ್ತಿದ್ದಾರೆ. ಇದರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು ಎಲ್ಲರೂ. ಆದಷ್ಟು ಎಲ್ಲ ಒಂದು ವಿದ್ಯಾರ್ಥಿಗಳು, ಈಗ ಜೂನ್ ವಿದ್ಯಾರ್ಥಿ ಅಲ್ಲ, ಸಾರಿ, ಎಲ್ಲ ಒಂದು ರೇಷನ್ ಕಾರ್ಡ್ದಾರರು ಜೂನ್ 30ನೇ ತಾರೀಕು ಕಡ್ಡಾಯವಾಗಿ eKYC ಮಾಡಿಸ್ಕೊಳ್ಳಿ. ಏನ್ ತಿಳಿಸ್ಕೊಟ್ಟಿದ್ದಾರೆ ಸ್ವಲ್ಪ ಮಾಹಿತಿ ನೋಡಿ. ಇದು ಪೇಪರ್ನಲ್ಲಿ ಬರುವಂತ ಮಾಹಿತಿ ಆಗಿರತ್ತೆ. ಅನರ್ಹ ಫಲಾನುಭವಿಗೆ ಸಂಬಂಧಪಟ್ಟಂತೆ ಆಹಾರ ಧಾನ್ಯ ಸ್ಥಗಿತ ಆದೇಶ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ. ಇಲ್ಲಿ ರಾಜ್ಯದ ಎಲ್ಲ ಪಡಿತರ ಚೀಟಿದಾರರಿಗೆ ಆಧಾರ್ ಸೀಡಿಂಗ್ ಮತ್ತು eKYC ಜೂನ್ 30 ಒಳಗಾಗಿ 10%ರಷ್ಟು, ಸಾರಿ, 100ರಷ್ಟು ಪೂರ್ಣಗೊಳಿಸಿ. ಅನರ್ಹ ಪಡಿತರ ಫಲಾನುಭವಿಗಳಿಗೆ ಗುರುತಿಸಿ ಅಂತವರನ್ನ ಹಂಚಿಕೊಳ್ಳುವ ಆಹಾರ ಧಾನ್ಯವನ್ನ ತೆಗೆಸಿಗೊಳಿಸುವಂತ ರಾಜ್ಯ ಸರ್ಕಾರ ತಿಳಿಸಿಕೊಟ್ಟಿದೆ. ಈ ಸಂದರ್ಭದಲ್ಲಿ ಆಹಾರ ನಾಗರಿಕ ಸರಬರಾಜು ಸೇವಾ ಕೇಂದ್ರ, ಗ್ರಾಹಕ ವ್ಯವಹಾರ ಇಲಾಖೆ ಕಾರ್ಯದರ್ಶಿ ಮನೋಜ್ ಜೈನ್ ಹಾಗೂ ಇಲಾಖೆ ಎಲ್ಲ ಜಂಟಿ ಉಪನಿರ್ದೇಶಕರು ಸೋಮವಾರ ಬರೆದಿರುವ ಪತ್ರದಲ್ಲಿ ಸೂಚನೆ ನೀಡಿದ್ದಾರೆ. ಕೇಂದ್ರ ಸರ್ಕಾರದ ಮೇ 30ರ ಒಳಗಾಗಿ ನೀಡಿರುವ ನಿರ್ದೇಶನ ಪಡಿತರ ಚೀಟಿದಾರರಿಗೆ 100%ರಷ್ಟು ಆಧಾರ್ ಸೀಡಿಂಗ್ ಮತ್ತು eKYC ಜೂನ್ 30ರೊಳಗೆ ಪೂರ್ಣಗೊಳಿಸಬೇಕಂತ ತಿಳಿಸ್ಕೊಟ್ಟಿದ್ದಾರೆ. ಈಗ ಅಲ್ಲಿ ಮೇ 30ನೇ ತಾರೀಕು ತನಕ ಕೊಟ್ಟಿದ್ರು, ಅದನ್ನ ಡೇಟ್ ಮತ್ತೆ ವಿಸ್ತರಣೆ ಕೊಟ್ಟಿದ್ದಾರೆ, ಅದನ್ನ ತಿಳಿಸ್ಕೊಟ್ಟಿದ್ದಾರೆ. ಪೂರ್ಣಗೊಳಿಸುವಂತೆ ಸೂಚಿಸಿದರು. ಹಿನ್ನೆಲೆಯಲ್ಲಿ ಈ ಕ್ರಮ ವಹಿಸುವಂತ ಈ ಒಂದು ಸೂಚಿಸಿದ್ದಾರೆ. ಪಡಿತರ ಚೀಟಿದವರು ಎಲ್ಲರೂ ಇದು ಮಾಡ್ಕೊಳ್ಳಿ. ಇನ್ನೊಂದು ತಿಳಿಸ್ಕೊಟ್ಟಿದ್ದಾರೆ, ಸುಮಾರು ಇದೇ ತಿಂಗಳಲ್ಲಿ ಎಷ್ಟು ರೇಷನ್ ಕಾರ್ಡ್ ರದ್ದು ಮಾಡಿರ್ಬೇಕು ಹೇಳಿ ರಾಜ್ಯ ಸರ್ಕಾರದಿಂದ. ನೀವೇ ಉದಾಹರಣೆ ಹೇಳೋಣ, 1 ಲಕ್ಷ ಅಲ್ಲ, 2 ಲಕ್ಷ ಅಲ್ಲ, 3 ಲಕ್ಷ ಅಲ್ಲ, ಸುಮಾರು 7,39,676 ಬಾಕಿ ಇರುವಂತ ರೇಷನ್ ಕಾರ್ಡ್ ಇರತ್ತೆ, ಅದು ಕೂಡ ರದ್ದು ಮಾಡ್ತಾರೆ. ಅದರಲ್ಲಿ ನಿಮ್ಮದೊಂದು ರೇಷನ್ ಕಾರ್ಡ್ ಆಗ್ಬೋದು. ನಾನು ಕೂಡ ಸುಮಾರು 2-3 ಸಲ ಐತಿ ಇದರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೇನೆ. ಆದ್ರೆ ಕೇಳ್ತಾ ಇಲ್ಲ, ಕೆಲವು ಜನ ಕೇಳ್ತಾರೆ, ಇನ್ನು ಕೆಲವು ಜನ ಕೇಳೋದಿಲ್ಲ. ಬಿಡಪ್ಪ ನೀ ಏನ್ ಹೇಳ್ತಾ ಇದ್ದೇನೆ ಅಂತಾರ. ಆದಷ್ಟು ನೋಡಿ, ನಿಮ್ಮ ಒಂದು ರೇಷನ್ ಕಾರ್ಡ್ ಉಳಿಬೇಕಂದ್ರೆ ಅಂತ್ಯೋದಯ ಅಥವಾ ನಿಮ್ಮ ಒಂದು BPL ration card ಅಥವಾ BPL ration card ಯಾವುದೇ ಆಗ್ಬೋದು, eKYC ಮಾಡಿಸ್ಕೊಳ್ಳಿ. ಒಬ್ಬರದ್ದಾಗಲಿಲ್ಲ ಅಂದ್ರೆ ಇನ್ನೊಮ್ಮೆ ಮಾಡಿಸ್ಕೊಳ್ಳಿ. ಪ್ರತಿಯೊಬ್ರು ಆಗೈತಿಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಇದನ್ನೇ ಹೇಳ್ತಾ ಇರೋದು, ಇದನ್ನೇ ರೂಲ್ಸ್ ಕೊಟ್ಟಿದ್ದಾರೆ ಅವರು, ಮತ್ತೇನು ತಿಳಿಸ್ಕೊಟ್ಟಿಲ್ಲ. ಪ್ರತಿಯೊಬ್ಬರು ಮಾಡಿಸ್ಕೊಳ್ಳಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ನಿಮ್ಮಿಂದ ಮತ್ತೊಬ್ರಿಗೆ ಹೆಲ್ಪ್ ಆಗತ್ತೆ.